ಹಾಗೆ ಇವತ್ತು ಭಾರತದಾದ್ಯಂತ ವಿಶ್ವ ಗೆದ್ದಂತಹ ಸಂಭ್ರಮ ಮನೆ ಮಾಡಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಹದಿನೇಳು ವರ್ಷಗಳ ಬಳಿಕ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ಗೆದ್ದಿರುವಂತಹ ಭಾರತ ತಂಡ ಇವತ್ತು ಭಾರತಕ್ಕೆ ಬಂದಿಳಿದಿದೆ. ಇದುವರೆಗೂ ಕೂಡ ಅವರು ಭಾರತಕ್ಕೆ ಬರೋದಕ್ಕೆ ಸಾಧ್ಯವಾಗಿರಲಿಲ್ಲ. Because of ಅಲ್ಲಿ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದ್ವು. ಯಾಕಂದ್ರೆ ಹವಾಮಾನ ಪ್ರತಿಕೂಲವಾಗಿದ್ದರಿಂದಾಗಿ ಅವರು ಬರೋದಕ್ಕೆ ಸಾಧ್ಯವಾಗಲಿಲ್ಲ. ವೆಸ್ಟ್ ಇಂಡೀಸ್ನಲ್ಲಿ ಬರ್ಬಡೋಸ್ನಲ್ಲೇ ಇದ್ದಂತಹ ಟೀಮ್ ಇಂಡಿಯಾ ಕೊನೆಗೂ ಇವತ್ತು ಬೆಳಿಗ್ಗೆ ಆಗಮಿಸಿದರೆ. ದೆಹಲಿಗೆ ಬಂದಂತಹ ಟೀಮ್ ಇಂಡಿಯಾದ ಆಟಗಾರರನ್ನ ತುಂಬಾನೇ ಖುಷಿಯಿಂದ ಎಲ್ಲರೂ ಕೂಡ ಅಲ್ಲಿ ಸ್ವಾಗತಿಸಿರುವಂಥದ್ದು ಗಮನಿಸಬಹುದು. ಕೇಕ್ ಕತ್ತರಿಸಿ ಸಂಭ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ದೆಹಲಿಯ I T C Maurya ಹೋಟೆಲ್ನ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. I T C Maurya ಹೋಟೆಲ್ನಲ್ಲಿ ಒಂದು ಸಂಭ್ರಮ ಮನೆ ಮಾಡಿತ್ತು. ದೆಹಲಿಯಲ್ಲಿರುವಂತಹ I T C Maurya ಹೋಟೆಲ್ನಲ್ಲಿ ಉಳಿದಿರುವಂತಹ ಈಗ ಉಳ್ಕೊಂಡಿರುವಂತಹ ಆಟಗಾರರು ಇವತ್ತು ದೆಹಲಿಗೆ ವಿಶೇಷ ವಿಮಾನದಲ್ಲಿ ಬಂದಂತಹ, ಏರ್ಪೋರ್ಟ್ಗೆ ಬಂದಂತಹ ಆಟಗಾರರು ಅಲ್ಲಿಂದ ನೇರವಾಗಿ ದೆಹಲಿಯ I T C Maurya ಹೋಟೆಲ್ಗೆ ಬಂದರು. ಆಗ ಬಂದಾಗ ಒಂದು ಅದ್ಧೂರಿ ಸ್ವಾಗತ ಸಿಕ್ಕಿದೆ. ಜೊತೆಗೆ ಅಲ್ಲಿ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ನೋಡಿ, Rohit Sharma ಕ್ಯಾಪ್ಟನ್, ಟೀಮ್ ಇಂಡಿಯಾದ ಕ್ಯಾಪ್ಟನ್. ಈ ಬಾರಿ ವಿಶ್ವಕಪ್ ಗೆದ್ದಿರುವಂತಹ ತಂಡ ಇದು. ಹದಿನೇಳು ವರ್ಷಗಳ ಬಳಿಕ ಮೊದಲ ಬಾರಿಗೆ ವಿಶ್ವಕಪ್ ಆರಂಭವಾದಾಗ ಧೋನಿ ನೇತೃತ್ವದಲ್ಲಿ ಟೀಮ್ ಇಂಡಿಯಾ ವರ್ಲ್ಡ್ ಕಪ್ ಅನ್ನ ಗೆದ್ದಿತ್ತು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ. ಅದಾದ ನಂತರ ಬಹಳ ವರ್ಷಗಳಿಂದ ಟೀಮ್ ಇಂಡಿಯಾಗೆ ಒಂದು ವರ್ಲ್ಡ್ ಕಪ್ ಸಿಕ್ಕಿರಲಿಲ್ಲ. ಕಳೆದ ವರ್ಷ ಕೂಡ fifty fifty World Cup, O D I World Cup ಇನ್ನೇನು ಸಿಗುತ್ತೆ ಅನ್ನುವಷ್ಟರಲ್ಲಿ ಕೈ ತಪ್ಪಿತ್ತು. ಫೈನಲ್ನಲ್ಲಿ ಸೋಲನ್ನು ಕಂಡಿತ್ತು ಟೀಮ್ ಇಂಡಿಯಾ. ಬಟ್ ಈ ಬಾರಿ ಅತ್ಯದ್ಭುತವಾದಂತಹ ಒಂದು ಪರ್ಫಾರ್ಮೆನ್ಸ್ ನೀಡಿರುವಂತಹ ಟೀಮ್ ಇಂಡಿಯಾ. ನೋಡಿ, ಅಲ್ಲಿ Rohit Sharma ಇವತ್ತು I T C ಹೋಟೆಲ್ಗೆ ಬಂದರು. ಅಲ್ಲಿ ಅರೇಂಜ್ ಮಾಡಿದಂತಹ ಒಂದು ಕೇಕನ್ನು ಕತ್ತರಿಸಿ ಸಂಭ್ರಮಿಸ್ತಾ ಒಳಗಡೆ ಹೋಗಿದ್ದಾರೆ. ಇನ್ನು ಇವತ್ತು ಮತ್ತೆ ದೆಹಲಿಯಿಂದ ಮುಂಬೈಗೆ ಸಂಜೆ ಹೊರಡ್ತಾರೆ. ಸಂಜೆ ಮುಂಬೈನಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ.
It's amazing feeling man. इसके लिए काफ़ी मेहनत की है ये हाथ में आने के लिए। I am so blessed कि मैं आज ये ट्रॉफी और ये ब्यूटीफुल मेंबर जो प्लेइंग इलेवन जो टॉप फिफ्टीन है, तो बहुत ही अच्छा लग रहा है। So excited.
So team ಇಂಡಿಯಾದ ಸಂಭ್ರಮ ನೋಡ್ತಾ ಇದ್ದೀವಿ. ಒಂದು ಕಡೆ ಮೌರ್ಯ ಹೋಟೆಲ್ನಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ರು, ಇನ್ನೊಂದು ಕಡೆ ತಾಯ್ನಾಡಿಗೆ ವಾಪಸ್ಸಾಗಿರುವಂತಹ ಟೀಮ್ ಇಂಡಿಯಾದ ಆಟಗಾರರು.
This feeling you can't express.
ನೋಡಿ, ಯುಜ್ವೇಂದ್ರ ಚಹಲ್ ಮಾತಾಡ್ತಾ ಇದ್ದಾರೆ. ಈಗ ಅಷ್ಟೇ ಸಿರಾಜ್ ಮಾತನಾಡಿದ್ರು. ಒಂದು ಬ್ಯೂಟಿಫುಲ್ ಫೀಲಿಂಗ್ ಇದು, ನಾವು ವರ್ಲ್ಡ್ ಕಪ್ನ ಗೆದ್ದಿರುವಂಥದ್ದು, ಆ ತಂಡದಲ್ಲಿ ನಾನಿದ್ದೆ ಅನ್ನೋದೇ ಒಂಥರ ಖುಷಿ, ಸಂಭ್ರಮ ಅಂತ ಹೇಳಿ ಆಟಗಾರರು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅರ್ಷದೀಪ್ ಸಿಂಗ್ ತಮ್ಮ ವರ್ಲ್ಡ್ ಕಪ್ ಜೊತೆಗೆ ತಮ್ಮ ಫ್ಯಾಮಿಲಿಯ ಜೊತೆಗೆ ಫೋಟೋ ತೆಗೆಸ್ಕೊಳ್ತಾ ಇರುವಂಥವ್ರು. ಹಾಗೆ Jasprit Bumrah ಎಲ್ಲ ಆಟಗಾರರು ಕೂಡ ಸಂಭ್ರಮಿಸಿದ್ದಾರೆ. ವಿಶೇಷವಾದಂತಹ ಸ್ವಾಗತ ಕೂಡ ಅವರಿಗೆ ಸಿಕ್ಕಿದೆ. ಇನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಧಾನಿ ಮೋದಿ ಅವರ ಜೊತೆಗೆ ಕಾರ್ಯಕ್ರಮ ಇದೆ. ಅದಾದ ನಂತರ ವಿಶೇಷ ವಿಮಾನದಲ್ಲಿ ಟೀಮ್ ಇಂಡಿಯಾ ಮುಂಬೈನತ್ತ ಪ್ರಯಾಣ ಬೆಳೆಸುತ್ತೆ. ಮುಂಬೈನಲ್ಲಿ ವಿಶ್ವವಿಜೇತ ತಂಡಕ್ಕೆ ಭರ್ಜರಿ ರೋಡ್ ಶೋ ಮೂಲಕ ಸ್ವಾಗತವನ್ನ ಕೋರೋದಕ್ಕೆ ಎಲ್ಲರೂ ಕೂಡ ಈಗ ಸಜ್ಜಾಗಿದ್ದಾರೆ. ನಾರಿಮನ್ ಪಾಯಿಂಟ್ನಿಂದ ವಾಂಖೆಡೆ ಗ್ರೌಂಡ್ವರೆಗೂ ಕೂಡ, ವಾಂಖೆಡೆ ಕ್ರೀಡಾಂಗಣದವರೆಗೂ ಕೂಡ ಅಭಿನಂದನಾ ಸ್ವಾಗತ ಕಾರ್ಯಕ್ರಮ ಇರುತ್ತೆ. ಬಿಸಿಸಿಐನಿಂದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ನಗದು ಬಹುಮಾನವನ್ನ ಅಲ್ಲೇ ವಿತರಣೆ ಮಾಡಲಾಗುತ್ತೆ. ವಿಶ್ವವಿಜೇತ ತಂಡದ ಆಟಗಾರರಿಗೆ ಈ ನಗದನ್ನ ನೀಡಲಾಗುತ್ತೆ. ಮೌರ್ಯ ಹೋಟೆಲ್ನ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಈಗಷ್ಟೇ Rohit Sharma ಟೀಮ್ ಬಂದು ಅಲ್ಲಿಗೆ ಉಳ್ಕೊಂಡಿರುವಂಥದ್ದು I T C ಹೋಟೆಲ್ನಲ್ಲಿ. ಸೊ ಅಲ್ಲಿಗೆ ಬಂದಂತಹ ರೋಹಿತ್ ಪಡೆ ಕೇಕ್ ಕತ್ತರಿಸಿದ ಒಂದು ಕ್ಷಣ. Virat Kholi ಕೂಡ ಈ ಸಂದರ್ಭದಲ್ಲಿ ಕೇಕ್ ಕಟ್ ಮಾಡಿದ್ದಾರೆ. ವರ್ಲ್ಡ್ ಕಪ್ ಗೆದ್ದು ಭಾರತಕ್ಕೆ ವಾಪಸ್ಸಾಗಿರುವಂತಹ ಟೀಮ್ ಇಂಡಿಯಾದ ಇವತ್ತಿನ ಶೆಡ್ಯೂಲ್ ಹೀಗಿದೆ. ಪ್ರಧಾನಿ ಮೋದಿಯನ್ನ ಭೇಟಿಯಾಗ್ತಾರೆ ಹನ್ನೊಂದು ಗಂಟೆಗೆ. ಟೀಮ್ ಇಂಡಿಯಾ ಆಟಗಾರರಿಗೆ ನರೇಂದ್ರ ಮೋದಿಯವರು ಸನ್ಮಾನವನ್ನ ಮಾಡಲಿಕ್ಕಿದ್ದಾರೆ. ಹನ್ನೊಂದು ಗಂಟೆಗೆ ಇರುವಂತಹ ಕಾರ್ಯಕ್ರಮ ಇದು. ಪ್ರಧಾನಿ ಮೋದಿ ಅವರ ನಿವಾಸದಲ್ಲೇನೆ ಈ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದೆಹಲಿಯಿಂದ ಮುಂಬೈಗೆ ಫ್ಲೈಟ್ ಹತ್ತುತ್ತೆ ಟೀಮ್ ಇಂಡಿಯಾ ನೆಕ್ಸ್ಟ್ ಮಧ್ಯಾಹ್ನ ಎರಡು ಗಂಟೆ ಅಷ್ಟರಲ್ಲಿ. ಹನ್ನೊಂದು ಗಂಟೆ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇನ್ನು ದೆಹಲಿಯಿಂದ ಮುಂಬೈಗೆ ಬಂದಿಳಿಯುತ್ತೆ ಟೀಮ್ ಇಂಡಿಯಾ ಸುಮಾರು ಸಂಜೆ ನಾಲ್ಕು ಗಂಟೆ ಅಷ್ಟರಲ್ಲಿ. ತೆರೆದ ಬಸ್ನಲ್ಲಿ ವಿಶ್ವಕಪ್ ಗೆದ್ದಂತಹ ಆಟಗಾರರ ಒಂದು ಮೆರವಣಿಗೆ ಕೂಡ ಇರುತ್ತೆ. ನಾರಿಮನ್ ಪಾಯಿಂಟ್ನಿಂದ ವಾಂಖೆಡೆ ಸ್ಟೇಡಿಯಂವರೆಗೂ ಸಂಜೆ ಐದು ಗಂಟೆಯಿಂದ ಆರಂಭವಾಗುವಂತಹ ಮೆರವಣಿಗೆ ಇದು. ಮರೈನ್ ಡ್ರೈವ್ ಬೀಚ್ ಮೂಲಕ ಮೆರವಣಿಗೆ ಸಾಗುತ್ತೆ. ಸಂಜೆ ಐದು ಗಂಟೆಗೆ ನಡೆಯಲಿರುವಂತಹ ಕಾರ್ಯಕ್ರಮ ಇದು. ಸುಮಾರು ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರ ಇದೆ.
ವಾಂಖೆಡೆ ಸ್ಟೇಡಿಯಂವರೆಗೂ ಕೂಡ ಟೀಮ್ ಇಂಡಿಯಾದ ಒಂದು ರೋಡ್ ಶೋ ನಡೆಯುತ್ತೆ. ವಾಂಖೆಡೆ, ಮುಂಬೈನ ವಾಂಖೆಡೆ ಸ್ಟೇಡಿಯಂಗೆ ತಲುಪುತ್ತೆ. ನಂತರ ವಿಜಯೋತ್ಸವ ಆರಂಭವಾಗುತ್ತೆ. ಸುಮಾರು ಆರು ಮೂವತ್ತರಿಂದ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ವಿಜಯೋತ್ಸವ. ಸೊ ಆ ಕಾರ್ಯಕ್ರಮವನ್ನು ಕೂಡ ಈಗ ಹಮ್ಮಿಕೊಳ್ಳಲಾಗಿದೆ. ವಾಂಖೆಡೆ ಮೈದಾನದಲ್ಲಿ ಬಿ ಸಿ ಸಿ I ವತಿಯಿಂದ ಸನ್ಮಾನ ಕಾರ್ಯಕ್ರಮ ಕೂಡ ಇರುತ್ತೆ. ಟೀಮ್ ಇಂಡಿಯಾಗೆ ಸುಮಾರು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಹುಮಾನದ ಮೊತ್ತವನ್ನು ವಿತರಣೆ ಮಾಡಲಾಗುತ್ತೆ.